Hi guys, welcome back to my YouTube channel. ಇವತ್ತು ಹೊಸ ಬೈಕ್ ತೊಗೊಳಕ್ಕೆ ಅಂತ ನಾವು ಹೊರಟಿದ್ದು ಮಳವಳ್ಳಿಗೆ. ಅಲ್ಲಿ ಹೋಗಿ ಬೈಕ್ ತೊಗೊಂಡು ಅಲ್ಲಿಂದ ನಮ್ಮ ಅಜ್ಜಿ ಊರಿಗೆ ಹೊರಟ್ವಿ. ಅಲ್ಲಿ ನಮ್ಮ ಅಜ್ಜಿ ಓಂ ಶಕ್ತಿಗೆ ಹೋಗ್ತಾ ಇದ್ದಿದ್ದರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ಮತ್ತು ಅಡುಗೆಗೆಲ್ಲ ರೆಡಿ ಮಾಡ್ಕೊತಿದ್ರು. ಇನ್ನು ನಮ್ಮ ಚಿಕ್ಕಿ ಅಡುಗೆಗೆ ರೆಡಿ ಮಾಡ್ಕೊತಾ ಇತ್ತು. ಇನ್ನು ನಮ್ಮ ಅಜ್ಜಿ ಮತ್ತು ತಾತ ಪೂಜೆಯನ್ನು ಮಾಡ್ತಿದ್ರು.
ನೋಡಿಲ್ಲಿ, ಇಲ್ಲಿ ನೋಡು, ನೋಡ್ರಾ? ಹಾಯ್ ಗೈಸ್, ಇವಳು ನಮ್ಮ ಅಕ್ಕ, ಇವರು ನಮ್ಮ ಮಮ್ಮಿ. ನೋಡಿ, ಏಯ್, ಇಲ್ಲಿ ನೋಡ್ರಿ, ಬೇಗ ಆಯ್ ಅನ್ರಿ. ಆಯ್ ಅವ, ನೀನು ಆಯ್ ಅನ್ನವ. ಆಯ್, ಸಖತ್ತಾಗಿ ಬಂತು ಕಣಕ್ಕ ಇದು.
ಈ ಸತ್ತೋದ ಕಾಲಕ್ಕೆ ಬಂದ್ರೆ ನಮ್ಮ
ಇವರು ಅಂಜರ್ ಮಮ್ಮಿ, ಇವನು ಒಬ್ಬ ಕರಿಯ, ನಮ್ಮ ಮನೆ ಕರಿ. ಇವರು ನಮ್ಮ ಮಮ್ಮಿ, ಇವರು ದಾಸಪ್ಪ. ಗೈಸ್, ಇದು ನಾನು ಗೈಸ್, ಇವ್ರು ನಮ್ಮ ಅಕ್ಕ.
ಮತ್ತು ಚಳಿಗೆ ಎದ್ದು ಮತ್ತು ಬೆಂಗಳೂರಿಗೆ ಹೋಗ್ಬೇಕಾದ್ರಿಂದ ನಾವು ಹೊರಟಿದ್ದು ಬೆಂಗಳೂರಿಗೆ. ತುಂಬ ಚಳಿ ಇದ್ದಿದ್ದರಿಂದ ಬೈಕ್ ಓಡ್ಸೋಕ್ಕೂ ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಚಳಿ ಇತ್ತು. ಬಟ್ ಏನೂ ಮಾಡೋಕ್ಕಾಗಿಲ್ಲ, ಬರಲೇಬೇಕಿತ್ತು ನನ್ನ ಕಾಲೇಜ್ ಇರೋದ್ರಿಂದ. ಸೊ ಬರ್ತಿದ್ವಿ. ಇನ್ನು ಮನೇಲಿ ಒಬ್ಳು ಕಿತಾಪತಿ ಹೆಂಗ್ಸಿದ್ದಾಳೆ, ಅದು ನನ್ನ ತಂಗಿ. ಯಾವಾಗಲೂ ಸ್ನ್ಯಾಪ್ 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 ಅಂತ ಸಾಯ್ತಾ ಇರ್ತಾಳೆ. ಮತ್ತು ಅಲ್ಲಿಂದ ಅಲ್ಗೂರ್ಗೆ ಹೋಗಿ ತಿಂಡಿಯನ್ನು ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಬಂದು ಗಾಡಿನ ಪೂಜೆ ಮಾಡಿಸ್ಬೇಕಿದ್ದರಿಂದ ನಮ್ಮ ಮನೆ ನಿಯರ್ ಇರೋ ಟೆಂಪಲ್ಗೆ ಹೋದ್ವಿ. ಅಲ್ಲಿ ಗಾಡಿನ ಪೂಜೆ ಮಾಡಿಸ್ಕೊಂಡು
ಮಾಡು ಮಾಡು.
ಇನ್ನು ಪೂಜೆ ಎಲ್ಲ ಆದಮೇಲೆ ನಾವುಗಳು ಕೂಡ ಪೂಜೆ ಮಾಡಿ, ಅದಾದಮೇಲೆ ಕಾಯಲ್ಲಿ ಎಳ್ಳಿನ ತೆಗೆದು ಕಾಯಿನ ಹೊಡಿತಾಯಿದ್ರು ನಮ್ಮ ಅಮ್ಮ. ಅದೆಲ್ಲ ಆದಮೇಲೆ ಮತ್ತು ನಮ್ಮ ಅಮ್ಮನೇ ಫಸ್ಟು ಗಾಡಿನ ಪೂಜೆ ಆದಮೇಲೆ ಮುಂದೆ ಬಿಟ್ಟರು. ಇದನ್ನು ಮುಗಿಸ್ಕೊಂಡು ದೇವ್ರ ದರ್ಶನನ ಮಾಡಿಕೊಂಡು ಮತ್ತು ಒಂದಷ್ಟು ಸೆಲ್ಫಿ ಫೋಟೋಗಳನ್ನ ತೊಗೊಂಡು ನಾವು ಹೊರಟಿದ್ದು ಮನೆ ಕಡೆಗೆ. Thank you for watching.